ಎಲ್ಲರಿಗೂ ನಮಸ್ಕಾರ. ಅಫ್ಜಲ್ಪುರ ಕಲಬುರಗಿ ಜಿಲ್ಲೆಯ ರೈತರೊಬ್ಬರು ತಮ್ಮ ಜೋಳ ಬೆಳೆಗೆ ಜಮೀನಿನ ಮುಕ್ಕಾಲು ಭಾಗ ಕೆಮಿಕಲ್ ಹಾಕಿ ಹಾಗೂ ಕಾಲು ಭಾಗದಷ್ಟು ನಮ್ಮ Khuba Soil Conditioner ಸಾವಯವ ಗೊಬ್ಬರ ಹಾಕಿ ಬೆಳೆದಿದ್ದಾರೆ. ಇವೆರಡರ ವ್ಯತ್ಯಾಸವನ್ನು ರೈತರೇ ತಿಳಿಸಿದ್ದಾರೆ, ನೀವೇ ಕೇಳಿ ಸಾವಯವ ಕೃಷಿಕರಾಗಿ.
ಹಾಂ ರೀ.
ಪಾಮ್ ಗಿಡಕ್ಕೆ ನೀವೇನ್ ಮಾಡಿದ್ರಿ? Khuba Soil Conditioner ಕೊಟ್ರಿ, ಬರೋಬರದ?
ಹಾಂ ರೀ. ಹಾಂ ರೀ.
ಯಾವಾಗ ಕೊಟ್ಟಿರಿ ಅಣ್ಣಾರ?
ಅದು ಕೊಟ್ಟು ಈಗ 2 ತಿಂಗಳು ಐತ್ರಿ.
2 ತಿಂಗಳು. ಎಷ್ಟು ಕೊಟ್ಟಿರಿ?
ಗಿಡಕ್ಕೆ ಏನಾರ 3 ಕಿಲೋ ತನಕ ಕೊಟ್ಟಿದ್ವಿ.
ಕೊಟ್ಟಿರಿ. ಹಾ, ಠೀಕ್ ಅದ್ರಿ. ಈಗ ನಿಮ್ಗೆ ಏನಾಯ್ತು? ಈಗ ಇಲ್ಲಿ ಬಗಲಾಗಿದ್ದೀವಿ, ನಿಮ್ ಜೋಳದ ಗಿಡಗಳ ಹೈಟ್ ಎಷ್ಟದ ರೀ?
ಈಗ ಇದು ಹೈಟ್ ಅದ, ಅದಕ್ಕೆ ಇದಕ್ಕೆ ಕಮ್ಮಿ ಅದ ರೀ.
ಹಾ, ಬಾಕಿದ ಏನದಲ್ಲ ಅರ್ಧ ಕಮ್ಮಿ ಐತಿ.
ಅರ್ಧಕ್ಕೆ ಅರ್ಧ ರೀ.
ಹಾಂ
ಯಾಕಾಯ್ತು? ಇದಕ್ಕೆ Khuba Soil Conditioner ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಹಾಂ
ಇದಕ್ಕೆ ನೀವೇನ್ ಮಾಡಿರಿ? ನಿಮ್ ಕೆಮಿಕಲ್ ಗೊಬ್ಬರ ಹೊಡೆದಿರಿ, ಇದು ಅದ.
ಹಾಂ
ಇಲ್ಲಿ 3 ಕಿಲೋ ಕೊಟ್ಟಿದ್ದಕ್ಕ, ಆ ಗಿಡದ ಸಲ ಕೊಟ್ಟಿದ್ದಕ್ಕೆ ನಿಮ್ ಗಿಡಗಳು ಇವೇನ್ ಹೆಂಗಾಗ್ಯಾವ್ರಿ? ಇವು ಪೂರ ಎತ್ತರ ಆಗ್ಯಾವ.
ಅದೇ ಹೇಳಕತ್ತಿದ್ದೀವಲ್ರಿ ಅವು
ಹಾ, ಮತ್ ಇವತ್ತರ ತೆನಿ ಸೈಜ್ ನೋಡ್ರಿ.
ಗುಂಡು ಸುತ್ತ ಈ ಅವನೇ ಅಂತ ಹೇಳಕತ್ತೀನಲ್ರಿ ಸಾವಿರ.
ಹಾ, ಅಲ್
ತೆನಿ ಸುತ್ತ ತೆನಿನೂ ದಪ್ಪ ಆಗ್ಯಾವ.
ಹಾಂ ರೀ.
ಹಂಗ ನಿಮ್ ಹೊಲ ಮಾತಾಡ್ಕೊಡ್ತದ ಅಂತ ಹೇಳಿದ್ರಿ ಅಣ್ಣ ನಿಮ್ಗ. ಇಲ್ಲಿ ಒಂದೇ ಅಲ್ಲ, ಅಲ್ಲಿನೂ ಅದೇ ಆಗ್ಯದ.
ಈ ವಸ್ತು ಗಿಡಗಳ ಕಡೆ ಹಂಗೆ ಅದ ರೀ. ಈಗ
ಹಾ,
ಎತ್ತರವ ನೋಡ್ರಿ, ಅಲ್ಲಿ ಅಚ್ಚ ಕಡೆನೂ ಅದ.
ನೋಡ್ರಿ ನೀವು ಸಾಲು ಹಿಡಿದ್ರಿ. ಈಗ ಏನ್ ನೀರು ಉಂಡ ಕೇಸಿಂದ ಪೂರಾ ಗುಂಡ ತೊಯ್ದಲ್ರಿ ಸುತ್ತ 3-4 ಫೂಟ್ ರೀ.
ಹ್ಞೂ ರೀ, ಹ್ಞೂ ರೀ.
ಅಲ್ಲಿ ತನಕ ಸರ್ ತಗೊಂಡದ ನೋಡ್ರಿ.